ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕಾಡ ಕಾರ್ತಿಕ್ ತಂಡಕ್ಕೆ ಬಿಗ್ ರಿಲೀಫ್ ಸಿಕ್ಕಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿ ಏನಿದೆ?
ಮೇಘ, ಇಡೀ ಶಿವಮೊಗ್ಗ ಮಾತ್ರ ಅಲ್ಲ, ಇಡೀ ಮಲೆನಾಡಿನಲ್ಲೇ ಒಂದ್ ರೀತಿ ಸಂಚಲನ ಸೃಷ್ಟಿಸಿದಂತ ಒಂದು ಪ್ರಕರಣ ಇದು, ಕೊಲೆ ಪ್ರಕರಣ. ಈ ಕೊಲೆ ಪ್ರಕರಣ ಶಿವಮೊಗ್ಗ ಸಿಟಿಯಲ್ಲೇ ನಡೆದಂತ ಒಂದು ಕೊಲೆ ಇದು. ವಿನೋಬನಗರ ಪೊಲೀಸ್ ಚೌಕಿಯಲ್ಲಿ ರೌಡಿ ಶೀಟರ್ ಹಂದಿ ಅಣ್ಣಿಯನ್ನ ಕೊಚ್ಚಿ ಕೊಲೆ ಮಾಡಲಾಗಿತ್ತು 2022ನೇ ಇಸ್ವಿ ಜುಲೈ ತಿಂಗಳಲ್ಲಿ. ಅಂದ್ರೆ ಆ ಪೊಲೀಸ್ ಚೌಕಿ ಎದುರಿನ ರಸ್ತೆಯಲ್ಲಿ ಆತನನ್ನ ಹಿಂಬಾಲಿಸಿ ಮಾರಕಾಸ್ತ್ರಗಳಿಂದ ಹಿಂದೆ ಅಟ್ಟಿಸ್ಕೊಂಡು ಹೋಗಿ ಅರಳಿ ಮರದ ಕೆಳಗೆ ದುಷ್ಕರ್ಮಿಗಳ ಕೈಗೆ ಆ ಮಚ್ಚಿನ ಏಟು ಏನಿತ್ತು, ತಲವಾರು ಏಟಿನಿಂದ ಆತನ ಕೊಲೆ ಆಗಿತ್ತು, ಹಂದಿ ಅಣ್ಣಿ ಕೊಲೆ ಆಗಿತ್ತು. ಇದು ಒಂದು ಬೇರೆ ಇನ್ಯಾವುದೋ ಪ್ರಕರಣದ ವೈಷಮ್ಯದ ಕಾರಣಕ್ಕೆ ನಡೆದಂತ ಪ್ರಕರಣ ಅಂತಾನೆ ಹೇಳಲಾಗಿತ್ತು. ಅಲ್ಲಿ ಆ ಸಂದರ್ಭದಲ್ಲಿ DVS ಶಾಲೆ ಇದೆ, ಪೊಲೀಸ್ ಚೌಕಿ ಹತ್ರ. ಆ DVS ಶಾಲೆ ಕಡೆಯಿಂದ ಪೊಲೀಸ್ ಚೌಕಿ ಕಡೆ ಸ್ಕೂಟರ್ ನಲ್ಲಿ ಹಂದಿ ಅಣ್ಣಿ ಬರ್ತಾ ಇರ್ಬೇಕಾದ್ರೆ ಮಂಗಳೂರು ನೋಂದಣಿಯ ಒಂದು ಸಿಲ್ವರ್ ಬಣ್ಣದ ಇನೋವಾ ಕಾರ್ನಲ್ಲಿ ಬಂದಂತ 6 ದುಷ್ಕರ್ಮಿಗಳು ಹಿಂಬಾಲಿಸ್ಕೊಂಡು ಬಂದಿದ್ದಾರೆ. ಆತ ಸ್ಕೂಟರ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆ ಸ್ಕೂಟರ್ಗೆ ಈ ಕಾರನ್ನ ಡಿಕ್ಕಿ ಹೊಡೆಸಿದ್ದಾರೆ. ಡಿಕ್ಕಿ ಹೊಡೆಸಿದ ತಕ್ಷಣ ಹಂದಿ ಅಣ್ಣಿಗೆ ಅಪಾಯದ ಸುಳಿವು ಸಿಕ್ಕಿದೆ. ಆತ ಅಲ್ಲೇ ಪೊಲೀಸ್ ಚೌಕಿನಲ್ಲೇ ಪೊಲೀಸ್ ಠಾಣೆ ಇದೆ, ವಿನೋಬನಗರ ಪೊಲೀಸ್ ಠಾಣೆ. ಅಪಾಯದ ಸುಳಿವು ಸಿಕ್ಕ ತಕ್ಷಣ ಹಂದಿ ಅಣ್ಣಿ ಪೊಲೀಸ್ ಠಾಣೆ ಹತ್ತ ಓಡೋಕ್ ಶುರು ಮಾಡಿದಾನೆ. ಆತ ಓಡ್ತಾ ಇರ್ಬೇಕಾದ್ರೆ ಆ ಏನು DVS ಶಾಲೆಯಿಂದ ಆ ಪೊಲೀಸ್ ಚೌಕಿ ಕಡೆ ಓಡ್ತಾ ಇದ್ದಂತ ಆ ಹಂದಿ ಅಣ್ಣಿಯನ್ನ ಇವರೆಲ್ಲರೂ ಸಹ ಮಾರಕಾಸ್ತ್ರಗಳಿಂದ ಬೆನ್ನಟ್ಟಿ ಬಂದು ಸುಮಾರು 100 ಅಡಿಯಷ್ಟು ದೂರ ಬೆನ್ನಟ್ಕೊಂಡು ಬಂದು ಹಲ್ಲೆ ಮಾಡಿ ಕೊಲೆ ಮಾಡಿದ್ರು. ಮತ್ತೆ ಕೊಲೆಯಾದ ಸಂದರ್ಭದಲ್ಲಿ ಎಲ್ಲರೂ ಸಹ ಮಾಸ್ಕ್ ಅನ್ನ ಧರಿಸಿದ್ರು. ಆ ಸಂದರ್ಭದಲ್ಲಿ ಹಂದಿ ಅಣ್ಣಿಯ ತಾಯಿ ಚಂದ್ರಮ್ಮ ಅವರು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. ಆ ಪೊಲೀಸ್ ಚೌಕಿ ಮತ್ತೆ ಸುತ್ತಮುತ್ತ ಇದ್ದಂತ ಎಲ್ಲಾ ಅಂಗಡಿಗಳ CCTV, ಆ CC camera ದೃಶ್ಯಾವಳಿಗಳನ್ನ ಪೊಲೀಸರು ತೆಗೆದುಕೊಂಡು ಅದನ್ನ ಆಧರಿಸಿ ಆ ಕೊಲೆಗಾರರ ಪತ್ತೆಗೆ ತನಿಖೆಯನ್ನ ಶುರು ಮಾಡಿದ್ರು. ಹಾಗಾಗಿ ಈ ಹಂದಿ ಅಣ್ಣಿ ಏನು ಶಿವಮೊಗ್ಗದ ಈ ಅಂಡರ್ ವರ್ಲ್ಡ್ ಕ್ಷೇತ್ರದಲ್ಲಿ ಹಂದಿ ಅಣ್ಣಿ ಹೆಸರು ಆ ಕೊಲೆ ಆಗೋವರೆಗೂ ಸಹ ಬಹಳ ಪ್ರಮುಖವಾದಂತ ಹೆಸರಾಗಿತ್ತು. 2006ನೇ ಇಸ್ವಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿವಮೊಗ್ಗದಲ್ಲಿ ಏನು ರೌಡಿ ಶೀಟರ್ ಲವಕುಶ ಕೊಲೆ ಆಯ್ತು. ಆ ಕೊಲೆ ಪ್ರಕರಣದಲ್ಲಿ ಈ ಹಂದಿ ಅಣ್ಣಿ ಹೆಸರು ಬಹಳ ಪ್ರಮುಖವಾಗಿ ಕೇಳಿ ಬಂದಿತ್ತು. ಆ ಸಂದರ್ಭದಲ್ಲಿ ಹಂದಿ ಅಣ್ಣಿ 3 ತಿಂಗಳಷ್ಟು ಜೈಲಲ್ಲಿದ್ದು ಈ ಕೊಲೆ ಆಗೋದ್ಕಿಂತ ಒಂದು 3 ತಿಂಗಳು ಮುಂಚೆ ಮಾತ್ರ ಹೊರಗಿನಿಂದ ಬಂದಿದ್ದು. ಹಾಗಾಗಿ ಈ 2016ರಿಂದ ಈಚೆಗೆ ಆ ಹಂದಿ ಎಣ್ಣೆ ಮೇಲೆ ಯಾವ ಪ್ರಕರಣಗಳು ದಾಖಲಾಗಿದ್ದಿಲ್ಲ. ಆದ್ರೆ ಅದಕ್ಕಿಂತ ಮುಂಚೆ ಸರಿಸುಮಾರು 9 ಕೇಸ್ಗಳು ಈ ಹಂದಿ ಎಣ್ಣೆ ಮೇಲಿತ್ತು. ಅದರಲ್ಲಿ ಲವಕುಶ ಮರ್ಡರ್ ಕೇಸ್ ಆಗಿರ್ಬೋದು, ನವಲೆ ಮೋಹನ್ ಕೊಲೆ ಪ್ರಕರಣ ಆಗಿರ್ಬೋದು, ಮತ್ತೆ ಇತರೆ ಕೆಲವು ಡಕಾಯಿತಿ ಮತ್ತೆ ಹಲ್ಲೆ ರಾಬರಿ ಪ್ರಕರಣಗಳು ಸಹ 2006ರಿಂದ 2016ರವರೆಗೆ ಒಟ್ಟು 9 ಪ್ರಕರಣ ಹಂದಿ ಎಣ್ಣೆ ಮೇಲೆ ದಾಖಲಾಗಿತ್ತು. ಆದ್ರೆ 2016ರಿಂದ ಬಹುಶಃ ಈ ತರದ ಎಲ್ಲಾ ಚಟುವಟಿಕೆಗಳನ್ನ ಬಿಟ್ಟು ಸಹಜವಾದ ಜೀವನ ಮಾಡಬೇಕು ಅಂತ ಬಯಸಿದ್ನ ಹಂದಿ ಅಣ್ಣಿ. ಹಾಗಾಗಿ ಯಾವ ಪ್ರಕರಣಗಳು 16ರಿಂದ ಈಚೆಗೆ ದಾಖಲಾಗಿದ್ದಿಲ್ಲ. ಆದ್ರೆ ಹಿಂದೆ ಯಾವ ಕೊಲೆಗಳು ನಡೆದಿದ್ವು ಅದರ ವೈಷಮ್ಯ, ಆ ಪರಸ್ಪರ ದ್ವೇಷ ಶಿವಮೊಗ್ಗದ ಈ ಭೂಗತ ಲೋಕದಲ್ಲೇ ಇದ್ದೇ ಇತ್ತು. ಹಾಗಾಗಿ ಮತ್ತೆ ಅವನ ಕೊಲೆ ಪ್ರಯತ್ನ ನಡೀತಾ ಇದೆ ಅಂತಕ್ಕಂತ ಒಂದು ಅನುಮಾನವೂ ಸಹ ಇಂಟೆಲಿಜೆನ್ಸ್ ಮೂಲಕ ಪೊಲೀಸರಿಗೆ ಇತ್ತು. ಹಾಗಾಗಿ ಹಂದಿ ಅಣ್ಣಿಗೆ ಒಂದು ಸೂಕ್ಷ್ಮವಾದ ಮಾಹಿತಿಯನ್ನು ಕೊಟ್ಟಿದ್ರು, ಕೊಲೆ ಪ್ರಯತ್ನ ನಡೀಬೋದು, ಹಾಗಾಗಿ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ. ಆದ್ರೆ ಹಂದಿ ಅಣ್ಣಿ ಅಲ್ಲಿ ಬಹುಶಃ ನಿರ್ಲಕ್ಷ್ಯ ಮಾಡ್ದ ಅನ್ಸುತ್ತೆ, ಪೊಲೀಸ್ ಚೌಕಿ ಬಳಿ ಆತನ ಕೊಲೆ ಆಗಿತ್ತು. ಆದ್ರೆ ಈಗ ಏನು ಅಂದ್ರೆ ಈ ಪ್ರಕರಣದಲ್ಲಿ ಆ ನ್ಯಾಯಾಲಯದಲ್ಲಿ ಬಹಳ ಸುದೀರ್ಘವಾದ ವಿಚಾರಣೆ ನಡೆದಿದೆ. ಆ ಹಂದಿ ಅಣ್ಣಿ ಆ ಕೊಲೆ ಪ್ರಕರಣದ ಆರೋಪಿಗಳು ಅವರು ಚಿಕ್ಕಮಂಗ್ಳೂರಲ್ಲಿ ಹೋಗಿ, ಚಿಕ್ಕಮಗಳೂರು SP ಎದುರಿಗೆ ಹೋಗಿ ಆರೋಪಿಗಳು ಅಲ್ಲಿ ಶರಣಾಗಿದ್ರು. ಆರೋಪಿಗಳಾದಂತ ನಿತಿನ್, ಕಾರ್ತಿಕ್, ಮಧು, ಫಾರೂಕ್, ಚಂದನ್, ಆಂಜನೇಯ, ಮಧುಸೂದನ್, ಮದನ್ ರಾಯ್ ಇವರೆಲ್ಲರೂ ಸಹ ಅಲ್ಲಿ ಚಿಕ್ಕಮಗಳೂರು SP ಎದುರಿಗೆ ಶರಣಾಗಿದ್ರು. ಅವರೆಲ್ಲರನ್ನೂ ಸಹ ಪೊಲೀಸರು ವಶಕ್ಕೆ ಪಡೆದುಕೊಂಡು ಮೆಡಿಕಲ್ ಟೆಸ್ಟ್ ಮಾಡಿ ಆಗ ಇದ್ದಂತ SP Akshay ಅವರು ಅವರನ್ನೆಲ್ಲರನ್ನೂ ಸಹ ಶಿವಮೊಗ್ಗ ಪೊಲೀಸರಿಗೆ ಹಸ್ತಾಂತರವನ್ನ ಮಾಡಿದ್ರು. ಆದ್ರೆ ಏನು ಅದು ಬಾಲು ಹತ್ಯೆ ಆಗಿತ್ತು ಈ ಹಿಂದೆ, ಆ ಬಾಲು ಹತ್ಯೆಯ ರಿವೆಂಜಿಗೆ ಈ ಆರೋಪಿಗಳು ಆ ಹಂದಿ ಎಣ್ಣೆಯನ್ನ ಕೊಲೆ ಮಾಡಿದ್ದಾರೆ ಅಂತ ಪ್ರಾಥಮಿಕ ಮಾಹಿತಿ ಗೊತ್ತಾಗಿತ್ತು. ಆದ್ರೆ ಅದಾದ ನಂತರ ಇನ್ನೂ ಹಲವು ಪ್ರಕರಣಗಳು ನಡೆದಿತ್ತು. ಯಾವ ಆರೋಪಿಗಳಿದ್ರು ಈ ಆರೋಪಿಗಳಲ್ಲಿ ಮೂವರಿಗೆ ಜಾಮೀನು ಸಿಕ್ಕಿತ್ತು. ಆ ಜಾಮೀನು ಸಿಕ್ಕಂತ ಈ ರೌಡಿ ಶೀಟರ್ ಹಂದಿ ಅಣ್ಣಿ ಈ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಗಳಾದಂತ ಆಂಜನೇಯ, ಮಧು ಇವರಿಬ್ರು ದಾವಣಗೆರೆ ಜಿಲ್ಲೆ ನ್ಯಾಮತಿ ಹತ್ರ ಬರ್ತಾ ಇರ್ಬೇಕಾದ್ರೆ ನ್ಯಾಮತಿ ಹತ್ರ ಅವ್ರ ಮೇಲೆ ಒಂದು ಗುಂಪು ದಾಳಿ ನಡೆದಿತ್ತು. ಆಗ ಈ ಹಂದಿ ಅಣ್ಣಿ ಕೊಲೆ ಪ್ರಕರಣದ ಆರೋಪಿಯಾಗಿದ್ದಂತ ಆಂಜನೇಯ ಅವನ ಕೊಲೆ ಆಗಿತ್ತು ಆ ನ್ಯಾಮತಿ ಹತ್ರನೇ. ಅವರು ಶಿವಮೊಗ್ಗ ನ್ಯಾಯಾಲಯಕ್ಕೆ ಹಾಜರಾಗಿ ಇವರು ಬೈಕಲ್ಲಿ ಅವ್ರ ಸ್ವಂತ ಊರಾದಂತ ಭಾನುವಳ್ಳಿಗೆ ವಾಪಸ್ ಹೋಗ್ತಾ ಇದ್ರು. ಆವಾಗ ಸ್ಕಾರ್ಪಿಯೋದಲ್ಲಿ ಬಂದಂತ ಒಂದು ಗುಂಪು ಈ ಗೋವಿನಕೋವಿ, ಚೀಲೂರು ಈ ಗ್ರಾಮಗಳ ನಡುವೆ ಮತ್ತೆ ಅದೇ ರೀತಿ ಬೈಕಿಗೆ ಡಿಕ್ಕಿ ಹೊಡೆಸಿ ಕೆಳಗ್ ಬೀಳಿಸಿ ನಂತರ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ವಾಹನ ಬಿಟ್ಟು ಪರಾರಿಯಾಗಿದ್ರು. ಆಗ ಆರೋಪಿ, ಈ ಕೊಲೆ ಆರೋಪಿ ಮಧು ತೀವ್ರವಾಗಿ ಗಾಯಗೊಂಡು ಶಿವಮೊಗ್ಗದ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದು ಮತ್ತೆ ಹೊರಗೆ ಬಂದಿತ್ತು. ಹಾಗಾಗಿ ಈ ಹಂದಿ ಎಣ್ಣೆ ಕೊಲೆ ಪ್ರಕರಣ ಏನಿದೆ ಈ ಶಿವಮೊಗ್ಗದಲ್ಲೇ ಕಳೆದ ಒಂದು ಹಂದಿ ಎಣ್ಣೆ ಆಕ್ಟಿವ್ ಆಗಿದ್ದಂತ ಕಾಲದಿಂದ ಹಿಡಿದು ಕೊಲೆಯಾಗುವವರೆಗೂ ಮತ್ತೆ ನಂತರ ದಿನದವರೆಗೂ ಸಹ ಈ ಹಂದಿ ಎಣ್ಣೆಯ ಹೆಸರು ಶಿವಮೊಗ್ಗದ ಭೂಗತ ಲೋಕದಲ್ಲಿ ಪದೇ ಪದೇ ಕೇಳಿಸ್ತಾನೆ ಇತ್ತು. ಹಾಗಾಗಿ ಈ ಹಂದಿ ಎಣ್ಣೆ ಕೊಲೆ ಆದ ನಂತರ ಏನು ಪ್ರಕರಣ ನಡೀತು, ತನಿಖೆ ಆಯ್ತು, ಕೊನೆಗೆ ಪೊಲೀಸರು ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದ್ರು. ಇವೆಲ್ಲ ಮುಗಿದ್ಮೇಲೆ ಈಗ ನ್ಯಾಯಾಲಯ ಒಂದು ತೀರ್ಪನ್ನ ಕೊಟ್ಟಿದೆ. ಈ ಹಂದಿ ಎಣ್ಣೆ ಕೊಲೆ ಪ್ರಕರಣದ ಆರೋಪಿಗಳೇನಿದ್ದಾರೆ ಈ ಆರೋಪಿಗಳೆಲ್ಲರನ್ನೂ ಸಹ ನಿರ್ದೋಷಿ ಅಂತ ಹೇಳಿ ತೀರ್ಪನ್ನ ಕೊಟ್ಟಿದೆ ನ್ಯಾಯಾಲಯ. ನ್ಯಾಯಾಲಯ ಇಂಥ ತೀರ್ಪನ್ನ ಯಾಕೆ ಕೊಡುತ್ತೆ ಅಂತಂದ್ರೆ ಪ್ರಾಸಿಕ್ಯೂಷನ್ ಈ ಪ್ರಕರಣವನ್ನ ಸಮರ್ಥವಾಗಿ ನ್ಯಾಯಾಲಯದ ಮುಂದೆ ಸಾಬೀತು ಮಾಡೋದ್ರಲ್ಲಿ ವಿಫಲ ಆಗಿರುತ್ತೆ. ಅಂದ್ರೆ ಅಲ್ಲಿ ಉದಾಹರಣೆಗೆ ಒಂದು ಕೊಲೆ ಆಗಿರುತ್ತೆ ಅಂತಂದ್ರೆ ಆ ಕೊಲೆ ಪ್ರಕರಣ ಆ ಯಾರು ಆರೋಪಿಗಳಿರ್ತಾರೆ ಅವರು ಆ ಕೃತ್ಯವನ್ನ ಮಾಡಿದ್ದಾರೆ ಅಂತ ಪ್ರಾಸಿಕ್ಯೂಷನ್ ಸಾಬೀತು ಮಾಡಬೇಕಾಗುತ್ತೆ ನ್ಯಾಯಾಲಯದ ಎದುರಿಗೆ. ಅದಕ್ಕೆ ಪೂರಕವಾದಂತ ಸಾಕ್ಷಿಗಳನ್ನ ಇಡಬೇಕಾಗತ್ತೆ, ಪ್ರತ್ಯಕ್ಷ ಸಾಕ್ಷಿಗಳು ಬೇಕಾಗುತ್ತೆ, ಸಾಂದರ್ಭಿಕ ಸಾಕ್ಷಿಗಳು ಬೇಕಾಗುತ್ತೆ, ಮತ್ತೆ ಆ ಕೊಲೆಗೆ ಬಳಸಿದಂತ ಆಯುಧಗಳನ್ನ ಸಾಕ್ಷಿಯಾಗಿಡ್ಬೇಕಾಗತ್ತೆ, ಮತ್ತೆ ಎಲ್ಲದಕ್ಕೂ ಸಹ ಒಂದು ಸಂಬಂಧವನ್ನ ನಿರೂಪಿಸ್ಬೇಕಾಗತ್ತೆ. ಆರೋಪಿಗಳು ಈ ಕೊಲೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಯಾವುದೇ ನಿರ್ವಿವಾದವಾಗಿ ಯಾವುದೇ ಅನುಮಾನಕ್ಕೆ ಆಸ್ಪದ ಇಲ್ಲದ ರೀತಿನಲ್ಲಿ ಪ್ರಾಸಿಕ್ಯೂಷನ್ ಇದನ್ನ ಸಾಬೀತು ಮಾಡ್ಬೇಕಾಗತ್ತೆ. ಈಗ ನ್ಯಾಯಾಲಯ ಎಲ್ಲಾ ಆರೋಪಿಗಳು ಸಹ ನಿರ್ದೋಷಿಗಳು ಅಂತ ಹೇಳಿರೋದ್ರಿಂದ ಈ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ ಆ ಆರೋಪಿಗಳ ಮೇಲೆ ಇದ್ದಂತ ಆರೋಪವನ್ನ ಅನುಮಾನಕ್ಕೆ ಆಸ್ಪದ ಇಲ್ಲದಂತೆ ಸಾಬೀತು ಮಾಡೋದ್ರಲ್ಲಿ ವಿಫಲ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸಾಬೀತು ಮಾಡಕ್ಕಾಗಿಲ್ಲ. ಯಾರನ್ನ ಆರೋಪಿಗಳು ಅಂತ ಹೇಳಿ ಪೊಲೀಸರು ಬಂಧಿಸಿದ್ರು, ಚಾರ್ಜ್ ಶೀಟ್ ಹಾಕಿದ್ರು, ಅವರೇ ಆ ಕೃತ್ಯವನ್ನ ಮಾಡಿದ್ದಾರೆ ಅಂತ ಹೇಳಿ ಪೊಲೀಸ್ ತನಿಖೆಯ ಮೂಲಕ ಅಲ್ಲಿ ಎದುರಿಗೆ ಇಟ್ಟಂತ ಸಾಕ್ಷಿಗಳಿಂದ ಅದನ್ನ ಸಾಬೀತು ಮಾಡೋಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಈ ಪ್ರಕರಣದ ಎಲ್ಲಾ ಆರೋಪಿಗಳು ಸಹ ಈಗ ನಿರ್ದೋಷಿಗಳು ಅಂತ ಹೇಳಿ ನ್ಯಾಯಾಲಯ ಬಿಡುಗಡೆ ಮಾಡಿದೆ. ಈಗ ಕಳೆದ ಸರಿಸುಮಾರು 20 ವರ್ಷದಿಂದ ಶಿವಮೊಗ್ಗದ ಭೂಗತ ಇತಿಹಾಸದಲ್ಲಿ ಬಹಳ ಪ್ರಮುಖವಾದ ಹೆಸರಾಗಿದ್ದಂತ, ಪದೇ ಪದೇ ಚರ್ಚೆಗೆ ಬರ್ತಾ ಇದ್ದಂತ ಆ ಹಂದಿ ಅಣ್ಣಿ ಕೊಲೆ ಪ್ರಕರಣ 2022ರಲ್ಲಿ ಈ ಕೊಲೆ ಆಗಿತ್ತು. 2022 ಜುಲೈ 14 ಭೂಗತ ಪಾತಕಿ ಅಂತಾನೆ ಹೆಸರಾದಂತ ಹೆಬ್ಬೆಟ್ ಮಂಜನ ಜೊತೆಗೆ ಇದ್ದಂತ ಹಂದಿ ಅಣ್ಣಿ, ಅಣ್ಣೇಗೌಡ ಅಂತ ಹೆಸರು ಹಂದಿ ಅಣ್ಣಿ, 2022 ಜುಲೈ 14ನೇ ತಾರೀಕು ಕಾಡಾ ಕಾರ್ತಿಕ್ ಮತ್ತೆ ಅವರ ಸಹಚರರು ಒಟ್ಟಿಗೆ ಸೇರಿ ಕೊಲೆಯನ್ನ ಮಾಡಿದರೆ ಅಂತ ಆರೋಪ ಮಾಡಿತ್ತು. ಈಗ ಪ್ರಾಸಿಕ್ಯೂಷನ್ ಆರೋಪವನ್ನು ಸಾಬೀತು ಮಾಡಲು ವಿಫಲ ಆಗಿರೋ ಕಾರಣಕ್ಕೆ ಕಾಡಾ ಕಾರ್ತಿಕ್ ಮತ್ತೆ ಯಾರು ಆರೋಪಿಗಳಿದ್ರೆ ಎಲ್ಲರೂ ಸಹ ನಿರ್ದೋಷಿಗಳು ಅಂತ ನ್ಯಾಯಾಲಯ ಹೇಳಿದೆ. ಈಗ ಮುಂದಿನ ಹಂತದಲ್ಲಿ ಪ್ರಾಸಿಕ್ಯೂಷನ್ ಸರ್ಕಾರ, ಗೃಹ ಇಲಾಖೆ ಯಾವ ರೀತಿಯಾದಂತ ಹೆಜ್ಜೆಗಳನ್ನು ಇಡುತ್ತೆ, ನ್ಯಾಯಾಂಗ ಪ್ರಕ್ರಿಯೆ ನಡೆಯುತ್ತೆ ಅಂತ ನೋಡ್ಬೇಕಾಗಿದೆ ಮೇಘ.
ನಿಮ್ಮೆಲ್ಲ ಹೆಚ್ಚಿನ ಮಾಹಿತಿಗಾಗಿ ಧನ್ಯವಾದಗಳು.